ಹಾಯ್, ಹೆಲೋ, ನಮಸ್ಕಾರ. ಸ್ಕ್ವೇರ್ ರೀಲ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಗೋಯಾಜ್ ಭಾರತದ ಅತಿ ದೊಡ್ಡ ಐಷಾರಾಮಿ ಬೆಳ್ಳಿ ಆಭರಣದ ಬ್ರ್ಯಾಂಡ್ ಈಗ ನಮ್ಮ ಬೆಂಗಳೂರಿನಲ್ಲಿ ನಟಿ ಆಶಿಕಾ ರಂಗನಾಥ್ ಅವರಿಂದ ಉದ್ಘಾಟನೆ. ಗೋಯಾಜ್ ಅವರು ಬೆಳ್ಳಿ ಆಭರಣಗಳ ವರ್ಗವನ್ನು ಮರು ವ್ಯಾಖ್ಯಾನಿಸುತ್ತಿದ್ದಾರೆ ಮತ್ತು ಎರಡು ರಾಜ್ಯಗಳಾದ್ಯಂತ ವೇಗವಾಗಿ ವಿಸ್ತರಿಸುತ್ತಿದ್ದಾರೆ. ಜಯನಗರದಲ್ಲಿ ಬೆಂಗಳೂರಿನಲ್ಲಿ ಇದರ ಮೊದಲ ಔಟ್ಲೆಟ್ ಅನ್ನು ಮೇ ಹತ್ತರಂದು ನಟಿ ಆಶಿಕಾ ರಂಗನಾಥ್ ಅವರು ಉದ್ಘಾಟಿಸಿದರು. ಈ ಮಳಿಗೆಯು ಐಷಾರಾಮಿ ಮತ್ತು ಐಶ್ವರ್ಯದ ಸಾರಾಂಶವಾಗಿದೆ. ಇದು ಯಾವುದೇ ರೀತಿಯ ಬೆಳ್ಳಿ ಆಭರಣಗಳ ಶಾಪಿಂಗ್ ಅನುಭವವನ್ನು ನೀಡುತ್ತದೆ ಮತ್ತು ಸಾಟಿ ಇಲ್ಲದ ಸಂಗ್ರಹದೊಂದಿಗೆ ನಿಮಗೆ ಸಂತೋಷವನ್ನು ನೀಡುತ್ತದೆ. ನಿಮ್ಮ ಐಷಾರಾಮಿ ಸಿಲ್ವರ್ ಜ್ಯುವೆಲರಿ ಶಾಪಿಂಗ್ ತಾಣವಾದ ಗೋಯಾಜ್ ಹೊಸದಾಗಿ ಪ್ರಾರಂಭಿಸಲಾದ ಬ್ರೈಡಲ್ ಕಲೆಕ್ಷನ್ ಸೇರಿದಂತೆ ಅದರ ವ್ಯಾಪಕ ಶ್ರೇಣಿಯ ಸಂಗ್ರಹಗಳೊಂದಿಗೆ ನಿಮಗೆ ಸೂರೆಗೊಳ್ಳುತ್ತದೆ. ಇದು ಪ್ರತಿ ಸಂದರ್ಭಕ್ಕೂ ಮಿನುಗು ಮತ್ತು ಟಿವಿಯನ್ನು ಸೇರುತ್ತದೆ. ಗೋಯಾಜ್ ನಿಮಗಾಗಿ ಕೆಲವು ಅದ್ಭುತವಾದ ಸೀಮಿತ ಅವಧಿಯ ಅಕ್ಷಯ ತೃತೀಯ ಮತ್ತು ಉದ್ಘಾಟನಾ ಕೊಡುಗೆಗಳನ್ನು ಒದಗಿಸಿದೆ. ರು ಮೂವತ್ತು ಸಾವಿರ ಖರೀದಿಯಲ್ಲಿ ಅರ್ಧ ಗ್ರಾಂ ಚಿನ್ನವನ್ನು ಪಡೆಯಿರಿ, ಅರವತ್ತು ಸಾವಿರ ಖರೀದಿಯಲ್ಲಿ ಒಂದು ಗ್ರಾಂ ಚಿನ್ನವನ್ನು ಪಡೆಯಿರಿ ಹಾಗೂ ಒಂದು ಲಕ್ಷ ಖರೀದಿಯಲ್ಲಿ ಎರಡು ಗ್ರಾಂ ಚಿನ್ನವನ್ನು ಉಚಿತ ಪಡೆದುಕೊಳ್ಳಿ. ಗೋಯಾಜ್ನಲ್ಲಿ ಬೆಳ್ಳಿ ಆಭರಣಗಳು ತೊಂಬತ್ತೆರಡು ಪಾಯಿಂಟ್ ಐದು ಹಾಲ್ಮಾರ್ಕ್ ಮತ್ತು ಇಪ್ಪತ್ತೆರಡು ಎ ಚಿನ್ನದ ಲೇಪಿ ಲೇಪಿತವಾಗಿದೆ ಮತ್ತು ನೀವು ಐವತ್ತು ಸಾವಿರಕ್ಕಿಂತ ಹೆಚ್ಚು ವಿನ್ಯಾಸಗಳನ್ನು ಐವತ್ತೈದು ಪರ್ಸೆಂಟ್ರಷ್ಟು ಅನನ್ಯ ರಿಟರ್ನ್ ಮೌಲ್ಯಗಳೊಂದಿಗೆ ಆಯ್ಕೆ ಮಾಡಬಹುದು. ನೀವು ಅದನ್ನು ಜೀವಮಾನಕ್ಕೆ ವಿನಿಮಯ ಮಾಡಿಕೊಳ್ಳಬಹುದು. ಇದಕ್ಕಿಂತ ಹೆಚ್ಚಾಗಿ ನಿಮಗೆ ಅನುಕೂಲವಾಗುವಂತೆ ಮಾಡಲು ನಾವು ಯಾವುದೇ ಸ್ಥಳದಿಂದ ಶಾಪಿಂಗ್ ಮಾಡಲು ನಿಮಗೆ ಅನುಮತಿಸಿ ವಿಡಿಯೋ ಕರೆ ಸೌಲಭ್ಯವನ್ನು ಹೊಂದಿದ್ದೇವೆ. ಉಚಿತ ಪ್ಯಾನ್ ಇಂಡಿಯಾ ಡೆಲಿವರಿ ಪ್ರಯೋಜನ ಮತ್ತು ಸಾಗರದೆತ್ತರ ಕ್ಲೈಂಟ್ಗಳಿಗಾಗಿ ಯು ಎಸ್ ಎ, ಕೆನಡಾ, ಆಸ್ಟ್ರೇಲಿಯಾ ಮತ್ತು ಯು ಕೆಗೆ ಜಾಗತಿಕ ಶಿಪ್ಪಿಂಗ್ ಸೌಲಭ್ಯವಿದೆ. ಗೋಯಾಜ್ ಅನ್ನು ಅನುಭವಿಸಲು ಸಿದ್ಧರಾಗಿ. ಭಾರತದ ಅತಿ ದೊಡ್ಡ ಐಷಾರಾಮಿ ಬೆಳ್ಳಿ ಆಭರಣಗಳ ಬ್ರ್ಯಾಂಡ್ ಅನ್ನು ಅನುಭವಿಸಲು ಸಿದ್ಧರಾಗಿ.
ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಅಂಡ್ ಇವತ್ತು ಈ one of the largest luxury silver jewellery brand Goyaz ಮೊದಲನೇ ಬಾರಿಗೆ ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರಿಗೆ ಜಯನಗರದಲ್ಲಿ ಬಂದಿರೋದು. ಸೊ ಫಸ್ಟ್ಲಿ ನಿಮಗೆ welcome and congratulations to both of you. It's lovely to have you guys here. And ಇದು ತುಂಬಾ ಒಂದು ಒಳ್ಳೆ ರೀತಿಯಾದ ಕಾನ್ಸೆಪ್ಟ್, because ಎಲ್ರೂ ಬ್ರೈಡಲ್ ಜ್ಯುವೆಲ್ರಿ ಅಂತ ಬಂದ್ರೆ ಅಥವಾ ಒಂದು ದೊಡ್ಡ ಫಂಕ್ಷನ್ಗಳಿಗೆ ಅಂತ ಬಂದಾಗ ನಾವು ತುಂಬಾ ಎಕ್ಸ್ಪೆನ್ಸಿವ್ ಅಫೋರ್ಡಬಲ್ ಪ್ರೈಸಸ್ಗೆ ನಮ್ಗೆ ಸಿಗಲ್ಲ ಗೋಲ್ಡ್ ಅಥವಾ ಡೈಮಂಡ್ಸ್ ಅಲ್ಲಿ. ಸೊ ಇವರು ಅದನ್ನೇ ಆ, ಒಂದಷ್ಟು ಅಫೋರ್ಡಬಲ್ ಪ್ರೈಸಸ್ಗೆ where they can match with gold jewellery also and match with these silver jewellery. I think pure silver ಅಲ್ಲಿ ಮಾಡಿರುವಂತದ್ದು. I think it's lovely. ನಾನು ಎಂಟೈರ್ ಸ್ಟೋರ್ ನ ಎಕ್ಸ್ಪ್ಲೋರ್ ಮಾಡಿದೆ, ತುಂಬಾ ಒಳ್ಳೆ ಕಲೆಕ್ಷನ್ಸ್ ಇದೆ. I think ನಮ್ಮ ಬೆಂಗಳೂರವ್ರಿಗೆ ಅಂತೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ, ನಾನು ಅದನ್ನ ಗ್ಯಾರಂಟಿ ಕೊಡ್ತೀನಿ. So all the very best, Goyaz, and they have lovely offers running. First time ನಾವು ಅಕ್ಷಯ ತೃತೀಯ ದಿನ ಲಾಂಚ್ ಮಾಡಿ ಇವತ್ತಿನ ದಿನ ಮಾತ್ರ ಒಂದು ಆಫರ್ ಇರುವಂತದ್ದು. ಸೊ ಎಲ್ಲ ಬೆಂಗಳೂರಿಯನ್ಸು ಬಂದು ಆ, ನೋಡ್ಬೇಕು. ಕಲೆಕ್ಷನ್ಸ್ ತುಂಬಾನೇ ಚೆನ್ನಾಗಿದೆ, ಆ, ತುಂಬಾ ಇಷ್ಟ ಆಗುತ್ತೆ ಎಲ್ಲರಿಗೂ.
Hello, Bengaluru. ಎಲ್ಲರೂ ಹೇಗಿದ್ದೀರಾ? This much I could learn <laughs> with my time, little bit time here. So we're very, very, very happy to come to Karnataka, to come to Bangalore. Uh, Goyaz has been, uh, touchwood, very successful in Andhra Pradesh and Telangana. They have welcomed us really well. So we're hoping that we impress the audience here and they feel the same about our brand. We are a ninety-two point five silver jewelry with twenty-two karat gold plating. Uh, we try very hard uh, to maintain the quality and the standards, and have, and somehow that distinguishes us from the rest of the brands. Uh, it's a new concept to Bangalore, and uh, I'm, I'm sure they will uh, uh, welcome it with open hands.
What is unique in Goyaz?
Uh, so the entire store is ninety-two point five silver jewelry with twenty-two karat gold plating. So what's unique is uh, the simple thing, like you can buy jewelry without breaking the bank. So how can we how can we afford an entire bridal set uh, in a lakh and a half or two lakhs, uh, opposed to when you go to gold jewelry, you're, you're spending about twenty, thirty lakhs. So we're trying to bridge that gap. And I think with the rising gold prices, it's become very difficult to buy gold jewelry. And I think that's when this comes as a, uh, I wouldn't say replacement, it complements the gold jewelry because we have lots of customers. Um, can
Yeah, yeah.
We have lots of customers uh, who uh, bring their real gold jewelry and they buy, buy matching earrings or matching haram or matching vadyanam here. And I think uh, that's what kind of drives us to do better, because we want to match gold jewelry hundred percent. And I think we're very much close to the hundred percent. And uh, we strive to do better in the future. And um, thank you, Bangalore, for having us. And um, we are happy to serve you. Thank you.
Okay. One question. You both are crush for the Sandalwood as well as the Tollywood. So how that you are going to follow, recommend these products to your followers and your fans?
I think when it comes to fashion, jewelry, ಎಲ್ಲ ನನ್ uh, I've always been like very fond of it, and people have been really loving. Um, and so I've got both, uh, both the places, both the states have got such beautiful love from both, yeah, followers from uh, both Karnataka and Telugu audience.
Followers you have got.
So I'm very grateful, and I'm sure uh, they will all love the collections.
You are a crush, crush for the present generation also.
<laughs> So sweet. Yeah, I'm sure uh, the fashion and the followers will continue, and I would love to explore more. And this is a lovely collection that I would recommend to everybody.
Okay.